ಎಲ್ಲಿ ರೆಕಾರ್ಡ್ ಆಗೇ ಇಲ್ಲ. ಯಾರೋ ಯಾರೋ ಫೇಕ್ ಮಾಡ್ಕೊಂಡಾರ. ಅದು ಏನಂದ್ರೆ ಎಫ್ ಐ ಆರ್ ಬಂದಿದೆ, ಅದು ನಾವು ನಮ್ಮ ನಮ್ಮದೇ ಆದಂಥ ಮೂಲಗಳ ಆ ಮೂಲಗಳ ಪ್ರಕಾರ ನಾವು ಚರ್ಚೆ ಮಾಡಿ ಅದು ಮುಂದೆ ಬಂದಾಗ ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ. ಅವನು ನಮಗೆ ಸಂಬಂಧ ಇಲ್ಲ ವಿಷಯ, ಆದರೆ ಪರಿಶೀಲನೆ ಮಾಡ್ಬೇಕಾಯ್ತು. ಪರಿಶೀಲನೆ ಮಾಡ್ಬೇಕಾದ್ರೆ ಎಫ್ ಎಸ್ ಎಲ್ ಕಳಿಸ್ಬೇಕು. ಎಫ್ ಎಸ್ ಎಲ್ ರಿಪೋರ್ಟ್ ಏನು ಬರ್ತದೆ ಅದ್ರ ಮೇಲೆ ನಾವು ಅಂದ್ರೆ ಅದೊಂದು ಕಂಪ್ಲೇಂಟ್ ಅಂತ ಹಿಂಗಾಗಿದೆ ಅಂತ ಕೊಡ್ತಾರೆ. ಕೊಟ್ಟಾಗ ಅದನ್ನು ಕನ್ಸಿಡರ್ ಮಾಡ್ಬೇಕಾದಂತ ಇರ್ತದೆ. ನಾವು ಎಲ್ಲಿ ರೆಕಾರ್ಡ್ ಆಗೇ ಇಲ್ಲ.
ಅಲ್ಲ ಸರ್, ಒಂದಿಷ್ಟು ರೆಕಾರ್ಡ್ ಆಗಿದೆ ಅನ್ನೋ ಹಾ,
ಆಗಿಲ್ಲ, ಯಾರೋ ಯಾರೋ ಫೇಕ್ ಮಾಡ್ಕೊಂಡಾರ. ನಮ್ಗೆ ಸಂಬಂಧ ಇಲ್ಲ ಅದು. ನಮ್ಮಲ್ಲಿ ರೆಕಾರ್ಡ್ ಇದೆ.
ಸೊ ಅವ್ರ ಮೇಲೆ ಏನಾದ್ರು ಕ್ರಮ ವಹಿಸ್ತೀರಾ ಅಂತ?
ಅದಲ್ಲ ಸರ್, ಹಂಗಲ್ಲ. ಆ ಆ ವಿಡಿಯೋ ಇಟ್ಕೊಂಡು ಅವರು ಆಡಿದ್ದಾರೆ, ನೀವೇನು ಇಲ್ಲ ಅಂತ ನೀವು ರೂಲಿಂಗ್ ಕೊಟ್ಟಿದ್ರಿ, ಆಡಿದ್ದಾರೆ ಅಂತ ಅಂತ ಪ್ರೂಫ್ ಕೊಡ್ತಾ ಇದ್ರೆ ಹಂಗ್ರೆ ಸಭಾಪತಿ ರೂಲಿಂಗ್ ಉಲ್ಲೇಖ ಮಾಡ್ದಂಗ ಸರ್.
ಬರಲಿ ಅದು ನಮಗೆ, ಅದು ನಮಗೆ ಬರಲಿ. ನಾ ಬಂದಾಗ ನೋಡ್ತೇನೆ, ಅದು ಅದು ಬಂದಾಗ ನೋಡ್ತೇನೆ. ನಾವು ಬರಲಿ ಯಾಕೆ ಅವ್ರಿಗೆ ಅಡ್ವಾನ್ಸ್ ಅಮೌಂಟ್. ನಾವು ರಾತ್ರಿ ಒಂದೂವರೆ ಗಂಟೆವರೆಗೆ ಅವ್ರಿಗೆ ಟ್ರ್ಯಾಕ್ ಮಾಡಿದ್ದೀನಿ. ಅವಾಗೇನೆ ಪೊಲೀಸ್ ಕಮಿಷನರ್ ಇಂದ ಈಗ ಎಸ್ ಪಿ ಅವನು ರೋಲ ಕರ್ಕೊಂಡು ಹೋಗಿದ್ರು. ಎಸ್ ಪಿಗೆ ಮಾತಾಡಿದೆ, ಸರ್ ಅಲ್ಲಿ ಮತ್ತೇನಾದ್ರು ಮಾಡಿ ಗಲಾಟೆ ಆಗಿ ಏನು ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಅವ್ರನ್ನ ನಾವು ಕರ್ಕೊಂಡು ಹೊಂಟಿದ್ವಿ. ಕರ್ಕೊಂಡು ಹೋಗಾಗ ನಮ್ಮ ಪೊಲೀಸರು ದಾರಿ ತಪ್ಪು ಹೋಗ್ಯಾರ. ಯಾವ್ದನ್ನ ನಾ ಹೇಳಿದೆ ಅವ್ರಿಗೆ, ಅವಾಗ ಏನಾದರೂ ಸಣ್ಣದ ಏನಾದ್ರು ಘಟನೆ ಆದ್ರೆ ನಿಮ್ಮ ನಿಮ್ಮನ್ನು ಬಿಡಂಗಿಲ್ಲ, ನೀವು ಜವಾಬ್ದಾರಿ ಅಂತ ಸ್ಪಷ್ಟವಾಗಿ ನಾನು ಪೊಲೀಸ್ ಕಮಿಷನರ್ ಮತ್ತು ಎಸ್ ಪಿಗೆ ಹೇಳಿನಿ. ಆ ಹಿನ್ನೆಲೆಯಲ್ಲಿ ಅಂಕುಲಿಗೆ ಒಳಗೆ ತಂದಿಟ್ಟಾರ ಅವನು, ಯಾರಿಗೂ ಗೊತ್ತಿರಲ್ಲ ಅದು. ಅಂಕ ಐದು ಗಂಟೆ ನಾನು ರವಿ ಕೂಡ ಮಾತಾಡ್ಕೋತಾ ಇದ್ದೀನಿ, ಮೂರು ಸರಿ ಮಾತಾಡಿನಿ, ಸೆಲ್ರಾಜ್ ಸ್ವಾ ನಾರಾಯಣ ಸ್ವಾಮಿ ಕೂಡ ಮಾತಾಡೀನಿ, ಆಮೇಲೆ ಪೂಜಾರಿ ಅವ್ರು ಮಾತಾಡ್ತಾ ಇದ್ದೀನಿ. ರಾತ್ರಿ ಒಂದು ಗಂಟೆ ಒಂದೂವರೆ ಮಾತಾಡಿ ಎಲ್ಲ ಸೇಫ್ ಜಾಗದಾಗ ಅದಾರ ಅಂತ ಕನ್ಫರ್ಮ್ ಮಾಡ್ಕೊಂಡು ಅಂಕಲಿಗೆ ಮತ್ತು ನಮ್ಮ ಫ್ರೆಂಡ್ಸ್ ಕಳಿಸಿ ನೋಡ್ಕೊಂಡು ಎಲ್ಲ ಮಾಡಿ ಸರಿ ಇದ್ದಾಗ ನಾನು ಮಲ್ಕೊಂಡಿನಿ. ಅವ್ರು ಅದು ನಮ್ಮ ಡ್ಯೂಟಿ. ನಮ್ಮ ಸದಸ್ಯರು ಯಾವುದೇ ಎರಡು ಪಾರ್ಟಿ ಇಲ್ಲ, ಯಾವುದೇ ಸದಸ್ಯರಿಗೆ ಏನೇ ಆಗದಂತೆ ಹೊರಗಡೆ ಆದ್ರೆ ಅದನ್ನು ಮಾಹಿತಿ ಕಲೆಕ್ಟ್ ಮಾಡಿ ಅದು ಸಂಪೂರ್ಣವಾಗಿ ಅವ್ರ ಜವಾಬ್ದಾರಿ ನಮಗಿರ್ತದೆ. ಆರಾಮದಾರ ಅಂದ್ರೆ ಮುಂಜಾನೆ ಅವ್ರನ್ನ ಬಿಟ್ಟ ನಂತರ ನನಗೆ ಬೇಲ್ ಸಿಕ್ಕಿದೆ, ಹೋಗ್ತೀನಿ, ನಾನು ಸಿದ್ದಾವ ಆಯ್ಬೇಕಾದಿನ ಅಂತ ಹೇಳಿದರು. ತಿರುಗಿ ಅವನು ಅಲ್ಲಿ ಊರಿಗೆ ಮುಟ್ಟುವರೆಗೆ ಅವನು ಕೂಡ ಸಂಪರ್ಕ ಅದನ್ನ. ಅಂಥ ಪರಿಸ್ಥಿತಿ ನಮ್ಮ ಕಂಟ್ರೋಲ್ ಮೀರಿದ್ರೆ ಮಾಡ್ಬೋದಾಗಿತ್ತು. ನಾವೆಲ್ಲ ಸ್ಟಡಿ ಮಾಡಿ ಎಲ್ಲ ಇಬ್ಬರನ್ನು ಕರೆಸಿ ಮಾತಾಡಿ ಕಾಂಪ್ರಮೈಸ್ ಮಾಡೋ ಪ್ರಯತ್ನ ಮಾಡಿ ಅವ್ರ ಸ್ಟೇಟ್ಮೆಂಟ್ ಇವ್ರ ಸ್ಟೇಟ್ಮೆಂಟ್ ತೊಗೊಂಡು ಎಲ್ಲ ಮಾಡಿ ಅದು ಮ್ಯಾಟ್ರ್ ಮುಗಿದಾಗ ಮತ್ತೆ ಬೇರೆ ಕಮಿಟಿ ಕೊಡುವಂಥ ಅವಶ್ಯಕತೆ ಬರಂಗಿಲ್ಲ. ಇನ್ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಮತ್ತೆ ಯಾಕಂದ್ರೆ ನಮ್ಮ ನನ್ನ ನನ್ನ ಕಂಟ್ರೋಲ್ ಮೀರಿದ್ರೆ ನಾವು ಮಾಡ್ಬೋದು, ನಮ್ಮ ಕಂಟ್ರೋಲ್ದಾಗ ಐತಲ್ಲ. ಎಲ್ಲ ಕಾನೂನುಗಳನ್ನ ಕಾಯ್ದೆಗಳನ್ನ ಓದ್ಕೊಂಡೆಲ್ಲ ಮಾಡಿ ಚರ್ಚೆ ಮಾಡಿ ಅದ್ರ ನಂತರ ನಾವು ತೀರ್ಮಾನ ನಮ್ಮ ತೀರ್ಮಾನ ಕೊಟ್ಟಾಗ ಎಥಿಕ್ಸ್ ಕಮಿಟಿ ಕೊಡುವಂಥ ಅವಶ್ಯಕತೆ ಆವಾಗ ಬಂದಿಲ್ಲ, ಈಗ ಬರುವುದಿಲ್ಲ. ಯಾರಾದರೂ ಕಂಪ್ಲೇಂಟ್ ಕೊಟ್ಟರೆ ಅದನ್ನ ಮುಂದೆ ಏನು ಮಾಡ್ಬೇಕಂತ ನೋಡಿ.